ಹೋರಾಡುವಂತಹ ಜನಪದ ಕಲಾವಿದ ಪ್ರತಿ ಪಾತ್ರವನ್ನು ಜೀವಿಸುವ ನಮ್ಮೆಲ್ರಿಗೂ ನಾವೆಲ್ಲರೂ ಇಷ್ಟಪಡುವಂತೆ ಮಾಡುವಂತಹ ನಮ್ಮ ಹೆಮ್ಮೆಯ ಕನ್ನಡದ ಮಣ್ಣಿನ ಕಲಾವಿದ ರಂಗಾಯಣರ ಘುಸರದ ಎಟ್ಟು ವೇದಿಕೆಗೆ ಬರಬೇಕು ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ ಒಂಬತ್ತು ಗಂಟೆ ಆಗ್ತಾ ಏನೇನು ಗೊತ್ತಿಲ್ಲಪ್ಪ ನಮಗೆ ನಿಮ್ಗೆ ರಂಗ ಗಂಗೋತ್ರಿನಾಲ್ರಿಗೂ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಇದು ಸುಪ್ಪಣ್ಣ ಇಲ್ಲೇ ಇದಾರೆ ಸುಪ್ಪಣ್ಣ ಸುಡಿದಾಗ ಯಾರು ಯಾರು ಇಂಜಿನಿಯರ್ ಇದ್ದಾರೆ ಅವರು ಅವರು ನನಗೆ ಇದೆಲ್ಲ ಮಾಡಿ ತಗೊಂಡು ಈ ರಾಜ್ಕುಮಾರ್ ಸ್ಕಿನ್ ಅವ್ರ ಕತೆಗಳು ಕೆಲವರು ಬಿಟ್ಟಿದ್ದಾರೆ ಅವರು ಈ ಕಥೆ ಚೆನ್ನಾಗಿದೆ ಗಣ ಒಂದು ಯಾರು ಮಾಡಿ ರಂಗಾಯಣವ್ರಿಗೂ ಏನು ಕಥೆ ವೀಕ್ನೆಸ್ ಕಥೆ ಹೇಳೋರು ಒಪ್ಕೋತ ಅಂತ ನನಗೆ ಹಂಗೆ ಕಥೆ ಕತೆ ಹೇಳಿದ್ರು ನಾನು ಒಪ್ಕೊಂಡೆ ನಾನು ಅಪ್ಪನ ಹತ್ರ ಇರೋದೇ ಡೇಟ್ ಅಪ್ಪ ಅದು ಬಿಟ್ಟು ನನಗೆ ಏನಿಲ್ಲ ಕೊಡೋಕ್ಕೆ ಡೇಟ್ ಕೊಡ್ತೀನಿ ಅಂತ ಹೇಳಿದೆ ಮಿಕ್ಕಿದ್ದೆಲ್ಲ ಅವರೇ ಊಹಿಸ್ಕೊಂಡು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂತದಪ್ಪ ನನ್ ಕೆ ಆರ್ ನಗರದಲ್ಲಿ ಆಯ್ತು ಲೊಕೇಶನ್ ನನಗೆ ಸಂತೋಷ ಗೊತ್ತಕ್ಷ ಕಥೆ ಏನ್ ಕತೆ ಫಸ್ಟ್ ಅಲ್ಲಿ ನನಗೆ ಗೋಚರ ಆಯ್ತು ಅದಾದ್ಮೇಲೆ ನನಗೆ ಮಾಡ್ತಾ ಮಾಡ್ತಾ ಇದು ಅಂಶ ಏನು ಅಂತಂದ್ರೆ ವಿದ್ಯೆ ಬರೀ ಸ್ಕೂಲ್ ಕಲ್ತ್ಕೊಳ್ಳೋದು ಕಲ್ತ್ಕೊಳ್ಳೋದೇ ಇಲ್ಲ ಈ ಜನಪದ್ರ ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ ಜನಪದ್ರು ಅದು ಸಮ ಸಮ ಸಮಾಗೆ ಬಂದ್ಬಿಟ್ಟಿದ್ದಾರೆ ಅಂದ್ರೆ ಒಬ್ರಿಗೆ ಕಲ್ಸು ಅದನ್ನ ತಾನ್ ಕಲ್ತಿರೋದನ್ನ ಯಾವುದೇ ತರದ ಸ್ವಾರ್ಥ ಇಂದ ಇನ್ನೊಬ್ರಿಗೆ ಕಲ್ಸ್ಬಿಡ್ಬೇಕು ಅನ್ನೋದು ತಾವಂತ ಅಯ್ಯೋ ಹೋಗ್ಬಿಡ್ತಲ್ಲ ಇದು ನಾನು ಯಾರನ್ನ ಕಲ್ಸ್ಬಿಡ್ಬೇಕು ಅಂತ ಆತರದ್ದು ಪಾತ್ರ ಹೇಳ್ದು ಬಹಳ ಖುಷಿ ಐತೆ ಇಲ್ಲ ಚೆನ್ನಾಗಿದೆ ಮಾಡೋಣ ಒಂದು ತಾವಂತ ವಿದ್ಯೆ ಅಂತಂದ್ರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ ಎಲ್ಲವೂ ವಿದ್ಯೆ ಇದೆ ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ರೆ ನಮ್ಮ ಕಾಮನ ಸ್ಥಿತಿ ಇದೆ ಆ ಥರದ ಪಾತ್ರ ಇವು ಮಾಡಿದಾಗ ಇವು ನನ್ನ ಪಪ್ಪ ನನ್ನ ಅಮ್ಮಗ ಇದು ನಿಲ್ಲೋ ಇತ್ತಪ್ಪ ಹೋಗಿ ಅವ್ನಾ ನಿಜವಾಗ್ಲೇ ಇರ್ತೀನಿ ಆ ಝೂಟಿಗಲ್ಲ ನನ್ನ ಅಮ್ಮಗ ಇವಾಗ ನನ್ನ ತಮ್ಮಗವ್ರಿ ತಿರ್ಗೋನ್ಗೆ ತಿರ್ಗಿ ಅವಕರಿಗೆ ನೋಡ್ರಿ ಹೇಳ್ತೀನಿ ನೋಡಿರಿ ಬಾ ಹೊಂಟೈದವ ಅಲ್ಲೇ ಇದಪ್ಪ ಅದೆಲ್ಲ ಇದ್ ಹಾಂ ಅಲ್ಲಿದ ನೋಡಿ ಮದ್ಲಿದ್ದಾನಲ್ಲ ಆತ ತಾತ ಆತ ಅಂತಿದ್ದ ಇವನ್ ಇದು ಆತ ಅಂದರೆ ಬಳ್ಸ್ಬಿಡ್ತೀನಿ ಆ ಕೆಲಸ ಅವಾಗ ತಮ್ಮಂಥರ ಇವಾಗ ಟೈಮ್ ಲೆಕ್ಕ ಹಾಕೊಳ್ಳಿ ಎರಡು ಸಾವಿರ ಕರೋನಾ ಇದ್ನೆ ಮುಂದೆ ಆಗಿದಿರಲ್ಲ ಅದ್ ಕತೆ ಮತ್ತೆ ಹೌದು ನನ್ಗೆ ರಾಜ್ ಕುಮಾರ್ ಹೊಸಬ್ರೆ ನಮ್ ಅವರು ಹೊಸಬ್ರೆ ರಂಗ ಓಕೆ ನಾವೆಲ್ಲ ರಂಗದವ್ರೆ ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕಂತ ಹೇಳ್ತೇನೆ ಬಂತಲ್ಲ ಇವ್ಗೆ ಪುನೀತ್ ಸಾರ್ದು ಅದನ್ನ ಈ ಸಮುದ್ರ ಹೆಂಗ್ ಸೇರ್ಸುದು ನಾವೀಗ ಆ ವಿಚಾರಕ್ಕೆ ನೋಡಿ ನಾವು ಒಂದ್ ಸಣ್ಣದಾಗ ಹೇಳ್ಬೋದು ಅಂತಂದ್ರೆ ಅಪ್ಪ ಸರ್ ಒಂದ್ಸಲ ಫೋನ್ ಮಾಡಿದ್ರು ಅವಾಗೇನು ಜೇಮ್ಸ್ ಶೂಟಿಂಗಲ್ಲಿದ್ದೆ ಆ ಮೋಸ್ಟ್ಲಿ ನನಗೆ ಇಪ್ಪತ್ತೇಳೋ ಇಪ್ಪತ್ತಾರು ಇರಬೇಕು ಯಾವುದೋ ಹೋಗ್ತಿದ್ದೆ ಇಪ್ಪತ್ತಾರು ಹಾ ಹೌದು ಇಪ್ಪತ್ತಾರು ಶಿವಮೊಗ್ಗ ಹೋಗ್ತಿದ್ದೆ ಫೋನ್ ಮಾಡಿದ್ರು ಅಷ್ಟೊತ್ತಿಗೆ ಭರತ್ ಸರ್ಗೆ ನಿಜವಾಗ್ಲೂ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಅವ್ರಿಗೆ ಒಪ್ಸಿ ಎಲ್ಲ ಹೇಳಿ ಇದು ಈ ಥರದ್ದೊಂದು ಇದೆ ಅದನ್ನೇನೇ ಮಾಡಿ ಚೆನ್ನಾಗಿರ್ತೀವಿ ಅಂತ ಅಪ್ಪು ಸರ್ ಈ ಸಿನಿಮಾ ನೋಡಿದ್ದಾರೆ ಅವ್ರ ಆಶೀರ್ವಾದ ಫಸ್ಟ್ ನನಗೆ ಅದೇ ನೋಡಿ ನೋಡಿ ನಮಗೆ ಚೆನ್ನಾಗಿ ಚೆನ್ನಾಗಿ ಕನ್ಫ್ಯೂಷನ್ ಆಗಿ ಮಕ್ಕಳ ಸಿನಿಮಾ ದೊಡ್ಡ ದೊಡ್ಡವ್ರ ಸಿನಿಮಾ ಎರಡೆಲ್ಲ ಮಿಕ್ಸ್ ಚೆನ್ನಾಗಿದೆ ಸರ್ ಇದು ಅಂತಂದ್ರೆ ಆಮೇಲೆ ನನ್ಗೆ ಏನು ನಂದು ಏನ್ ಹೇಳಿ ಅಂತಂದ್ರು ಒಂದು ಶಿಕ್ಷಣದ್ದು ಎಲ್ಲರ ಮಕ್ಕಳೆಲ್ಲ ಕಲಿಬೇಕು ಅದನ್ನು ಬಿಡಬೇಡಿ ಜಗತ್ತನ್ನು ಏನ್ ಬೇಕಾದ್ರೆ ಕಲಿಬಹುದು ಆಸ್ತಿ ಕಲಿಬಹುದು ಅಂತಸ್ತು ಕಲ್ಬಿಡ್ಬೋದು ಬಟ್ಟೆ ಕಲಿಬಹುದು ವಜ್ರ ಇದು ಎಲ್ಲ ವಿದ್ಯೆ ಮಾತ್ರ ಯಾರು ಕಲಿಯಕ್ಕಾಗಲ್ಲ ಅದು ನಿಮ್ಮ ಮುಂದಕ್ಕೆ ಸದಾ ಇರಲಿ ಅನ್ನೋ ಒಂದು ಇದೇ ಸರ್ ಮಕ್ಕಳಿಗೊಂದು ಒಂದು ಅವನು ಯಾವುದೋ ಒಂದು ಮುಂದಿರ್ತಾನೆ ಏ ನೀನು ಕಾರ್ ಕೊಡ್ತೀನಿ ಹೀಗೆ ನೀನ್ ಕಾರ್ಡ್ ಕೊಡ್ಬೇಕು ಅಂತಂದ್ರೆ ನೀವು ಫಸ್ಟ್ ರ್ಯಾಂಕ್ ಬರಬೇಕು ಅಥವಾ ಇಲ್ಲ ನೀನ್ ಫಸ್ಟ್ ಬರಬೇಕು ಸ್ಕೂಲ್ಗೆ ಅಂತ ನಾನು ಕಾರ್ ಕೊಡ್ತೀನಿ ಅಂತ ಹೇಳೋದು ಮೋಟಿವೇಟ್ ಮಾಡಿ ಕಳಿಸಿರ್ತಾರೆ ಉದ್ದೇಶ ಬೇರೆ ಆಗಿರುತ್ತೆ ನಮ್ಮ ತಾತನ ಕಾಣ್ ಕಾಗಲ ಗುಣಸ್ಕೊಂಡು ಹೋಗ್ಬೇಕು ಅಂತ ಅದು ಬೇರೆ ತರ ಆಗುತ್ತೆ ಗುಣಸ್ಕೊಂಡು ಹೋಗ್ತಾನೆ ಅದು ನಾನು ಇಲ್ಲಿ ಹೇಳಲ್ಲ ಹೆಂಗ್ ಗುಣಸ್ಕೊಂಡು ಹೋಗ್ತಾನೆ ಅಂತ ಕಾರ್ ಗುಣಸ್ಕೊಂಡು ಹೋಗ್ತಾ ನನ್ಗೆ ಮೆರವಣಿಗೆ ಮಾಡಿಸ್ತಾನೆ ನನಗೆ ತುಂಬಾ ಚೆನ್ನಾಗಿ ಮೆರವಣಿಗೆ ಮಾಡಿಸ್ತಾನೆ ಅದು ಅದು ಅದನ್ನ ಒಂದು ರೀತಿ ಒಳ್ಳೆ ಮೆರವಣಿಗೆನೆ ಅಲ್ಲ ಆ ತರದೊಂದು ಮೆರವಣಿಗೆ ಆಗುತ್ತೆ ಎಲ್ಲರಿಗೂ ಅದೊಂದು ಕಾಡುವಂಥ ಒಂದು ಮೆರವಣಿಗೆಯನ್ನು ಅದು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಪ್ಪು ಸರ್ ಅವಾಗ ಕೇಳಿದಾಗ ನನಗೆ ಭರತ್ ಅವರು ನನಗೆ ಕಳಿಸ್ಕೊಟ್ರು ಅಂತ ಹೇಳಿದ್ರು ಭರತ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬಾ ಥ್ಯಾಂಕ್ ಯು ಯಾಕಂದ್ರೆ ಅವ್ರಿಗೆ ತುಂಬಾ ಇಷ್ಟಪಟ್ಟು ಆಯ್ತು ನಾನು ಅದನ್ನು ಮಾಡ್ತೀನಿ ಅಂದ್ಬಿಟ್ಟು ಐದನೇ ತಾರೀಕು ಡೇಟ್ ಕೊಡ್ತಾರೆ ಇಪ್ಪತ್ತಾರೀಕು ಮಾತಾಡಿ ಇಟ್ಕೊಂಡಂಗೆ ಆಗುತ್ತೆ ಒಂದೊಂದು ಸಲ ಐದನೇ ತಾರೀಕು ನಾಲ್ಕನೇ ತಾರೀಕು ಮಾಡ್ತೀವಿ ಅಂತ ಹೇಳಿ ಮಾಡಿಸಿ ನಾನು ಬರ್ತೀನಿ ಅವತ್ತು ಅಂತ ಅಂದು ಅಂದ್ಕೊಂಡ್ವಿ ಮನೆಗೂ ಆ ಸಮುದ್ರ ನನ್ನ ಜೊತೆ ಸೇರಲಿಲ್ಲ ಇನ್ನೊಂದು ಅದೇ ಅವ್ರ ಮನೆಯೇ ಒಂಥರ ಸಮುದ್ರ ಅಲ್ವಾ ಇನ್ನೊಂದು ಸಮುದ್ರ ರಾಗಣ್ಣ ಅವರು ಅದ್ರ ಮತ್ತೆ ಚೇಂಜ್ ಮಾಡ್ಕೊಂಡ್ರು ಯಾಕಂದ್ರೆ ರಾಗಣ್ಣ ಅವ್ರಿಗೆ ಮತ್ತೆ ಬೇರೆ ತರ ಏನ ಮಾಡ್ಬೇಕು ಚೇಂಜ್ ಮಾಡ್ಕೊಂಡ್ರು ಹೇಳಿದ್ರು ಇನ್ನೊಂದು ಸಮುದ್ರ ಸೇರ್ಕೊಂಡ್ರು ಅದು ಶಿವಣ್ಣ ಮಾಡ್ಬೇಕು ಅಂತಿದ್ರು ಯಾವ್ದಾದ್ರು ಈ ನಂಗೆ ಸಮುದ್ರಕ್ಕೆ ಅದು ಸೇರ್ಕೊಂಡಿದ್ದು ನಮ್ಗೆ ಇನ್ನೂ ಬಹಳ ಖುಷಿ ಆಯ್ತು ಸರ್ ನಿಜವಾಗ್ಲೂ ಒಳ್ಳೆ ಪ್ರಯತ್ನ ಮಾಡಿದ್ರಿ ನನಗೆ ದೇವ್ರು ಹೇಳ್ತೀನಿ ಕೇಳಿ ಅವ್ರ ಕಥೆಗಳ ಮೇಲೆ ಎನ್ನಿನ್ ತಗೊತೋ ತಗುತ್ತೋ ತಗೋತೋ ಅಂತ ನಾನು ಹೇಳಿದೆ ಪಾಪ ಅವ್ರು ಏನೋ ಬಜೆಟ್ ಮಾಡ್ತೀವಿ ಅಂತಂದ್ರು ಇದಾಗಲ್ಲ ಜನಪಾದ ಎಂತ ಕೂತಿದ್ದೀರಾ ಅದು ಅಷ್ಟು ಸುಮ್ಮನೆ ಇವಾಗ ಈ ಮೊದ್ಲೇ ಸರ್ಕಾರದ ಜಾಸ್ತಿ ಕೆಲಸ ಮಾಡಿದಿರಾ ದಸರಾಕ್ ಬಂದು ಕಲಾಬಿದ್ರಲ್ಲ ಅಂತ ಹೇಳಿದೆ ಈ ದಸರಾಗ ಗೊತ್ತಾರಲ್ಲ ಈ ಜನಪ್ರಿಗೆಲ್ಲ ಆದ್ರದೇ ಹೋಗಿ ಹೋಗ್ರಿ ಹೋಗಿ ಬತ್ತಿ ಹೋಗ್ರಿ ಬರ್ತು ಹೋಗಿ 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 ಅವ್ರು ಟಿ ಡಿ ಹೋಗಿರ್ತಾರೆ ಹಂಗಾಗಲ್ಲ ಆಗಲ್ಲ ಅಂತಂದ್ರು ಅವರು ಇವರು ಮಾಡ್ಕೊಂಡ್ ಐದು ಲಕ್ಷ ಜನ ಇರೋ ಜಾಗಕ್ಕೆ ಅದೇ ಜತ್ತು ಜಲ್ಲ ಜತ್ತು ಇವರೇ ಚೆನ್ನಾಗಿದೆ ಮಹಾರಾಷ್ಟ್ರ ಸಂಪೂರ್ಣ ಕನ್ನಡಿಗರು ಇರುವಂತ ಜಾಗ ಕನ್ನಡಿಗರು ದೇವಸ್ಥಾನ ಪುಜಾರತ್ನವರು ಅವರು ಇವರು ಎಲ್ಲ

ಅದೆಲ್ಲ ಆಗಿ ನಿಜವಾಗ್ಲು ಅವ್ರಿಗೆಲ್ಲಾರ್ಗೂ ಆ ಬಿಜಾಪುರ ಅಜೇತ್ನ ಅವ್ರಿಗೆ ಎಲ್ಲರಿಗೂ ಕೈಬೇಕು ನಿಜವಾಗ್ಲು ನೀವು ರಿಯಲಿ ರಿಯಲಿ ಗ್ರೇಟ್ ಅವರೊಂದು ಅವ್ರ ಎಲ್ಲ ಸೇ ಒಂದು ಮೂವತ್ನಾಲ್ಕು ಜನ ಇದ್ದರು ಹಂಗಾಗಿ ಆ ಸಾಂಗ್ ನಾವು ಮುಗಿಸ್ಕೊಂಡು ಬಂದ್ವಿ ಇವೆಲ್ಲ ನೋಡಿದ್ರಿ ಇಷ್ಟಪಟ್ಟಿದ್ದೀರಿ ಅನ್ಕೊಂಡೇವಿ ಕಷ್ಟಪಟ್ಟರು ರಾಜಕುಮಾರ್ ಅವರೇ ಮೊದ್ಲನೇ ಸಿನ್ಮಾ ಐ ಸ್ವಾಳ ಸಾಂಗ್ ನಿಮ್ಮ ಹೆಸ್ರೇ ಅಯ್ಯ ಸಳಬಡಿ ನೂರಾರು ಪಿಚ್ಚರ್ ಮಾಡಿ ಒಳ್ಳೇದಾಗಲಿ ಹಾಂ ಇನ್ನೂ ಒಂಥರ ಇಡೀ ಕರ್ನಾಟಕವೇ ಸೇರಿದೆ ಮಂಗಳೂರು ಯದಗ ಬಿಜಾಪುರ ಶಿವಮೊಗ್ಗ ಎಲ್ಲ ಸೇರಿದೆ ಮಂಗಳೂರಿಂದ ನೋಡ ಮಂಗಳೂರು ಅಂತ ಮಂಗ್ಳೂರೇ ಅಂತ ರಾಮರ ವರಾಹ ರೂಪ ಅಂದ್ಬಿಟ್ಟು ನಮ್ಗೇನು ಕೊನೆ ವರ್ಷದ ಕೊನೆಯಲ್ಲಿ ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ ಪ್ರೇಕ್ಷಕರು ಅಭಿಮಾನಿ ದೇವರುಗಳು ಥಿಯೇಟರ್ ಬಂದಿದ್ದಾರೆ ಅದೇ ಮುಂದೆ ಟಿಯವರು ಮತ್ತೆ ಇಂಥದ್ದ ಬೈ ಇನ್ನೊಂದು ಕೈ ಬಿಟ್ಟವ್ರೆ ಕಣ್ಣ ಸಿನಿಮಾಗಳಿಗೆ ಆದ್ಯಾ ಮುಂಚಾರ ಬೈ ಇನ್ನೂ ಆಗ್ತಾ ಇದ್ದಿಲ್ಲ ಓ ಟಿ ಟಿ ಎಲ್ಲ ನೋಡ್ರಿ ಒಳ್ಳೆ ಸಿನಿಮಾ ಬರ್ತಾವ ಗ್ಯಾಟ್ ಸಿ ಅವನು ಇದು ಯಾಕೆ ಕನ್ನಡಕ್ಕೆ ಮಾತ್ರ ಮಾರ್ಕ್ ಹಾಕೊಂಡ್ ಗೊತ್ತವ್ರ ಗೊತ್ತಿಲ್ಲ ಬಂದ್ ಮನೆಗೂ ನಾವೆಲ್ಲಾನು ಹಳೆ ಕಾಲದವ್ರತಾರ ಪ್ರೇಕ್ಷಕರು ಮುಂದೆನೆ ಬಂದಿದ್ದೀವಿ ಪ್ರೇಕ್ಷಕರೇನ್ ಥಿಯೇಟರ್ಗೆ ಬರಬೇಕು ನೀವೇ ನೋಡ್ಬೇಕು ಅಣ್ಣ ನೀವ್ ಇಂದಿರೋ ಊಟ ಮಾಡ್ರಪ್ಪ ಸುಮ್ ಸುಮ್ನೆ ಮಾಡ್ಕೊಂಡೋಗ್ ಸುಮ್ ಯಾಕೆ ಬಂದ್ ಸುಮ್ನೆ ನೀವೇ ನೋಡ್ಕೊಂಡು ಸುಮ್ನೆ ಹಾಕಬಿಡಿ ಏನೋ ಮಾಡ್ರಪ್ಪ ನೀವನು ಮಾಡಿ ತುಂಬ ಕನ್ನಡವಾಗಿ ನನ್ನ ಊಟ ಗೊತ್ತಿತ್ತು ಇವ್ರು ಹೇಳಲ್ಲ ನಾನು ಹೂನೇ ಹೇಳೋದು ಹೂವಾಗ್ರಿ ಅಂತ ಹೂವಾಗ ಅಂತ ಬಂದು ಮಾಡಿ ಯಾಕಂದ್ರೆ ಮತ್ತೆ ನಾವು ನಮ್ಗೆ ಓವರ್ಸೀಸ್ ಮಾರ್ಕೆಟ್ ಅಂತ ನಿಮ್ಗೆ ಗೊತ್ತು ನಮ್ಗೆ ಇಲ್ಲ ಯಾಕೋ ಗೊತ್ತಿಲ್ಲ ಎಲ್ಲರಿಗೂ ಬಂತು ಮಾರ್ಕೆಟ್ ಇದೇನೋ ಓಟಿಟಿ ಟಿ ಬರುತ್ತಲ್ಲ ಬಂತು ನಮ್ಮ ಕರ್ನಾಟಕ ಬರುತ್ತೆ ಅಂದ್ರೆ ಹಂಗೆ ಮುಂಚದ ನಮ್ಮ ಮೇಲೆ ಅವರು ಕನ್ನಡ ಇಂಡಸ್ಟ್ರಿ ಇಂಡಸ್ಟ್ರಿ ಮೇಲೆ ಇನ್ನು ಇವರು ಮುಂಚೆ ಅವ್ರ ಯಾರು ಟಿವಿ ಅವರು ಮುಚ್ಕೊಳ್ಳಿ ನೀವಿದ್ದೀರಲ್ಲ ಅಣ್ಣವರ ಅಭಿಮಾನಿ ದೇವರುಗಳು ಅಂದ್ರು ಈ ದೇವರುಗಳು ಯಾವತ್ತೂ ನ್ಯಾಯ ಮಾಡಲ್ಲ ನ್ಯಾಯದಲ್ಲಿ ನ್ಯಾಯ ಅಂಬೋದ ಗರ್ಗಸವಿದ್ದಂತೆ ಹೋಗುತ್ತಲೂ ಕೈಯ್ಯೋದು ಬರುತ್ತಲೂ ಕೈಯ್ಯೋದು ಹಂಗಿರ್ತಾರೆ ಒಳ್ಳೆ ಅಲ್ಲ ಬೇರೆ ಬೇರೆ ಸಿನಿಮಾ ಮಾಡಿದ್ದೆ ಅಲ್ಲಿ ಏನೇನೋ ಸ್ಟೆಪ್ಗಳು ಸರ್ ಅದು ಬೇರೆ ಅದು ಒರ್ಜಿನ ಕೊಟ್ಬಿಡವ್ರೆ ನಾನಿ ಮೊದ್ಲು ಎಲ್ಫೋರ್ ಪ್ರಾಬ್ಲಮ್ ಹಂಗ್ಕೊಂಡಿದ್ರು ಹಿಂಗಾಗ್ಬಿಡೋದು ನನ್ಗೆ ಠಂಗ್ ಬಿಟ್ಟು ತಿರುಗಾ ಬಿಚ್ಚಿ ಏನೋ ಮಾಡಿ ರಾಜಕೊಂಡ್ ಮೇಲೆ ಕಡಿ ಹಂಗ್ ಸಮಾಧಾನ ಆಗಬಿಡೋದು ನನ್ಗೆ ಅವ್ರು ನೋಡಿದ್ ಮಾಡ್ತೀರಾ ಬಿಡ್ಬೇಕಲ್ಲ ಅವ್ರು ಡ್ಯಾನ್ಸ್ ಮೂವತ್ ಜನ ಹಾಕ ಬಂದ್ ಜನ ಸರ್ ಮಿಸ್ ಹೊಡಿತಿದೆ ಮಿಸ್ ಹೊಡಿತಿದೆ ಅಂತೆ ನಂಗೆ ಎಲ್ಸು ಮಿಸ್ ಹೊಡಿತಿದೆ ಹ್ಮ್ ಹಂಗಾಯ್ತು ಏನೋ ಬಿಡ್ಲಿಲ್ಲ ಫಾಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಸರೇ ನಾನು ಅಷ್ಟು ತುಂಬಾ ಮೊದಲೇ ಕೇಳ್ತೀನಿ ಸರ್ ಎಲ್ಲರೂ ಚೆನ್ನಾಗೇ ಒಂಥರ ತುಂಬಾ ಭಕ್ತಿಯಿಂದ ಇದನ್ನ ನಾಡಿದಾರೆ ಅದರದ್ದೊಂದು ಪಾತ್ರೀಯರು ಆಗ್ಬೋದು ಬಹಳ ಖುಷಿಯಿಂದ ಆಗ್ಬೋಟ್ರಂತೆ ಏನೋ ಗೊತ್ತಿಲ್ಲ ರಂಗಣ್ಣ ತುಂಬಾ ದೊಡ್ಡ ಪಾತ್ರ ಹೇಳಿದರು ಅವರೇ ನಾನು ಹೇಳಿದೀನಿ ಅಂತಂದ್ರೆ ನಾವೇನ್ ಮಾಡಲ್ಲ ಇದೀವಲ್ಲ ಅಂತ ಅವರೇ ದೊಡ್ಡವರು ಅವ್ರನ್ನ ಎಷ್ಟು ಹೀರೋಗಳನ್ನ ಎಷ್ಟು ಹೀರೋಗಳನ್ನ ಎಷ್ಟು ಸಿನಿಮಾಗಳನ್ನ ನೂರಾರು ಸಿನಿಮಾ ಮಾಡಿ ರಾಜ್ಕುಮಾರ್ ಅವ್ರು ನಿಮ್ಗೆ ಗೊತ್ತು ಇತಿಹಾಸವನ್ನ ಭಕ್ತಿ ಪಂಥವನ್ನ ರಾಜ್ಕುಮಾರ್ ಅವರು ಕನ್ನಡಕ್ಕೆ ತರದೇ ಇದ್ದಿದ್ರೆ ಜನಕ್ಕೆ ಯಾವ್ದು ಯಾವ್ದು ಗೊತ್ತಾಗ ಇತಿಹಾಸ ಆಗ್ಬೇಕು ಆಗ್ಬೋದು ಜನಪದ ಆಗ್ಬೋದು ಸಾಮಾಜಿಕ ಸಾಂಸ್ಕೃತಿಕ ಜೀವನ ಶೈಕ್ಷಣಿಕ ಜೀವನ ಯಾವ್ದು ಗೊತ್ತಾಗ್ತಿರ್ಲಿಲ್ಲ ಅಂತ ಮನೆ ನಾವು ಅವರು ನಾನು ಇಲ್ಲಿ ಸಿನಿಮಾದಲ್ಲಿ ಇದ್ದೀನಿ ಅಂದ್ರೆ ನಾವು ನಿಜವಾಗ್ಲೂ ನಾವ್ ಏನ್ ಏನ್ ಮಾತು ತುಂಬ ದೊಡ್ಡ ಮಾತು ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಸಹಕಾರ ಸಹಾನುಭೂತಿ ಕೊಡಿ ಮರಿಬಟ್ಟು ದಯವಿಟ್ಟು ಸನ್ನ ಕೊಡ್ ನಿರ್ದೇಶಕರು ಹಾಗು ನಿರ್ಮಾಪಕರು ಚಿತ್ರದ ತಂತ್ರಜ್ಞರು ಹಾಗೂ ಕಲಾವಿದ್ರು ವೇದಿಕೆ ಮೇಲೆ ಬರಬೇಕು ಕಲಾವಿದರು ಹಾಗೂ ತಂತ್ರಜ್ಞರು ವೇದಿಕೆ ಮೇಲೆ ಬರ್ಬೇಕು ಅಂತ ಗ್ರೂಪ್ ಫೋಟೋ ಇರುತ್ತೆ